ಹಿಂದೂಗಳು ಈ ದೇಶದಲ್ಲಿ, ಭಾರತದಲ್ಲಿ ಅಪಾಯದಲ್ಲಿದ್ದಾರೆ, ನಿಜವೇ?
ಅಪಾಯದಲ್ಲಿದ್ದಾರೆ ಅಂತ ಇವ್ರು ಹೇಳ್ಕೊಂಡು ಓಡಾಡ್ತಿದ್ದಾರೆ. ನನಗೆ ನಾನು ನೋಡಿರೋ ಮಟ್ಟಿಗೆ ಯಾರಿಗೂ ಹಂಗೆ ಅನ್ಸಿಲ್ಲ. ಜನಸಾಮಾನ್ಯ ಯಾರಿಂದ ಅಪಾಯದಲ್ಲಿದ್ದಾರೆ? ಇವ್ರು ಹೇಳೋ ಪ್ರಕಾರ ಮುಸ್ಲಿಮರಿಂದಾಗಿ, ಕ್ರಿಶ್ಚಿಯನ್ನರಿಂದಾಗಿ, because ಅವ್ರು ಬಲವಂತ ಮತಾಂತರ ಮಾಡ್ತಾರೆ, ಅವರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಹಾಗಾಗಿ ಅವರು ಅವರ ಒಂದು ಧರ್ಮವನ್ನು ನಮ್ಮ ಮೇಲೆ ಹೇರ್ತಾರೆ, ಹಂಗಾಗಿ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಇವ್ರು ಹೇಳೋದು. ಆದ್ರೆ ಅದು ಸತ್ಯ ಇದೆಯಾ ಅದರಲ್ಲಿ ಅಂತ ನೋಡಿದ್ರೆ, ಇವ್ರು ಸರ್ಕಾರದ ಡೇಟಾ ಅಂಕಿಅಂಶಗಳನ್ನೇ ತಗೊಂಡು ನೋಡಿದ್ರೆ ಅದ್ಯಾವುದು ಅದನ್ನ ಹೇಳ್ತಾ
ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗ್ತಿದೆಯಲ್ಲ, 43% ಜಾಸ್ತಿ ಆಗಿದೆ ಅಂತ ಮೊನ್ನೆ ಪ್ರಧಾನಮಂತ್ರಿಗಳು ಅವ್ರ ಸಲಹೆಗಾರ ವರದಿ.
ಇಲ್ಲ ಇಲ್ಲ, ಅವ್ರು 43% ಒಟ್ಟು ಪಾಪ್ಯುಲೇಷನ್ 43% ಅಂತ ಹೇಳ್ತಿಲ್ಲ ಅವರು. ಮುಸ್ಲಿಮರ ಒಳಗೆ 1950ರಿಂದ ಇಲ್ಲಿ 2011ರ ತನಕ ನನಗೆ ಸರಿ ಗೊತ್ತಿಲ್ಲ, ಅಲ್ಲಿವರೆಗೆ ಏನು ಡೇಟಾ ತಗೊಂಡ್ರೆ ಅವ್ರೊಳಗೆ ಅವಾಗೇನೋ 1950ರಲ್ಲಿ 9% ಏನೋ ಸಮಥಿಂಗ್ ಇತ್ತು, ಅದು ಇವಾಗ 43% ಆಗಿದೆ ಅಂತ ಹಂಗೆ ಹೇಳ್ತಿರೋದವ್ರು. ಆದ್ರೆ ಅವ್ರಂತ ಯಾಕೆ ಹಂಗೆ ಹೇಳ್ತಾರೆ ನೋಡಿ, ನೀವೇನ್ ತಿಳ್ಕೊಳ್ರಿ, ಜನಸಾಮಾನ್ಯರು ಏನ್ ತಿಳ್ಕೊಳ್ತಾರೆ, ಅವ್ರು 43% ಇದ್ದಾರೆ.
ಹೌದು, ನಾವು ಹಿಂದೂಗಳು ನಾವು ಹಿಂದೂಗಳು 57% ಇದೀವಿ, ಅವ್ರು 43 ಇದ್ದಾರೆ.
ಅದು ಕನ್ಫ್ಯೂಸ್ ಮಾಡ್ಲಿಕ್ಕೆ ಹೇಳೋದು. No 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 ನೀವು ಯಾವುದೇ ತೆಗೆದು ನೋಡಿ, ಅವ್ರು 15%ಗಿಂತ ಮುಂದೆ ಹೋಗಿಲ್ಲ.
ಇನ್ ಸ್ವಲ್ಪ ದಿನ ಹೋದ್ರೆ ಅವ್ರು 60 ಬರ್ತಾರೆ, ನಾವು 40 ಬರ್ತೀವಿ.
ಅವ್ರು ಇರೋದು 14.9% ನಿಮ್ಮ ಇದ್ರ ಪ್ರಕಾರ. ಇನ್ನು ನಮ್ದು ಸೆನ್ಸಸ್ ನಡೆದಿಲ್ಲ ಈಗ, ಹಳೆ ಸೆನ್ಸಸ್ ಪ್ರಕಾರ 14.9% ಅವ್ರು ಇರೋದು.
ಬಟ್ ಇವರೆಲ್ಲ ಏನ್ ಹೇಳ್ತಿದ್ದಾರೆ, ಅವ್ರು 43, ನಾವು 57. ಮುಂದೆ ಅವ್ರು 60 ಆಗ್ತಾರೆ, ನಾವು 40 ಆಗ್ತೀವಿ.
ಇಲ್ಲ ಇಲ್ಲ.
ಮುಂದೆ ಅವ್ರು 80 ಆಗ್ತಾರೆ, ನಾವು 20 ಆಗ್ತೀವಿ ಅಂತ.
ಪ್ರಧಾನಮಂತ್ರಿಗಳು ಹಂಗ್ ಹೇಳಿಲ್ಲ ಅವರು.
ಅಲ್ಲ, ಆ ತರದ್ದು
ಆ ತರ ಕಲ್ಪನೆ ಜನಗಳಿಗೆ ಬಂದ್ಬಿಡ್ತು.
ತಪ್ಪು ಕಲ್ಪನೆ ಜನರಲ್ಲಿ, ಭಕ್ತರಲ್ಲಿ, ವಾಟ್ಸ್ಆಪ್ ಯೂನಿವರ್ಸಿಟಿ ಭಕ್ತರಲ್ಲಿ ಹೋಗ್ತಿದೆ ಅಂತ, ಹರಿದಾಡ್ತಿದೆ ಅಂತ.
ಅದೇ ಯಾಕೆ ಅಂದ್ರೆ ಹೆಂಗ್ ತಿಳ್ಕೊಳಿ, ಯಾರಿಗೂ 43% ಇದೆ ಅಂದ್ರೆ ಯಾರು ಪೂರ್ತಿ ಸರಿಯಾಗಿ ಓದ್ಕೊಂಡು ತಿಳ್ಕೊಳಕ್ ಹೋಗಲ್ಲ. ಓ, ಅವ್ರು 43% ಆದ್ರು ಹಂಗಾರೆ ನಾವು 57% ಆದ್ವು, ನಾವ್ ಎಷ್ಟು ಕಡಿಮೆ ಆಗ್ಬಿಟ್ಟು ಅಂತ ಅನ್ಸ್ತದೆ. ಅವ್ರು ಹೇಳ್ತಿರೋದು ಮುಸ್ಲಿಂ ಒಳಗಿನ ಪಾಪ್ಯುಲೇಷನ್ ಅವತ್ತಿಗೂ ಇವತ್ತಿಗೂ 1950ರಿಂದ ಇತ್ತೀಚಿನವರೆಗೆ.
ಅಲ್ಲಿ ಮುಸ್ಲಿಮರ ಜನಸಂಖ್ಯೆ ಏರ್ತಾ ಇರೋದು ನಿಜವೇ? ನಿಜಕ್ಕೂ ನಿಜ ಸತ್ಯನಾ ಅದು?
ಇಲ್ಲ ರೀ, ಅವ್ರು 14% ಇದ್ದಾರೆ. ಈಗ ಅವರಲ್ಲಿ ಅವ್ರ ಒಳಗೆ ನೋಡಿದಾಗ ಸ್ವಲ್ಪ ನಿಜ ಹೇಳ್ಬೇಕು ಅಂದ್ರೆ ನಾನು TFRC percentage population ಹೆಚ್ಚಾಗ್ತಿದ್ಯೋ ಇಲ್ವೋ ಅಂತ ತಿಳ್ಕೊಳಕ್ಕೆ ಟೋಟಲ್ ಫರ್ಟಿಲಿಟಿ ರೇಟ್ ಅದ್ರ ಪ್ರಕಾರ ತಿಳ್ಕೊಳ್ತೀನಿ.
ಅದನ್ನ ಮೆನ್ಷನ್ ಮಾಡಿದೆ ನಿಮ್ಮ ಕೃತಿಯಲ್ಲಿ.
ಅದು ವೈಜ್ಞಾನಿಕವಾಗಿ ತಿಳ್ಕೊಳ್ಳೋ ಸರ್ಕಾರದ ಅಂಕಿಅಂಶ ಕೊಡುವಂಥವ್ರು, ಅದನ್ನ ಸರ್ವೆ ಮಾಡುವಂಥವ್ರು, ಅದನ್ನ ದತ್ತಾಂಶ ಕೊಡುವಂಥವ್ರು ಅದನ್ನ ನೋಡಿ ಮಾಡ್ತಾರೆ. NFHS ಅವರು ಅದನ್ನ ಇಟ್ಕೊಂಡು ಮಾಡ್ತಾರೆ. ನಾನ್ ಹೇಳ್ದಂಗೆ, ನೀವ್ ಹೇಳ್ದಂಗೆ, ಇನ್ಯಾರೋ ಪೇಪರ್ಲಿ ಹೇಳಿದ್ರು, ಇನ್ಯಾರೋ ಭಾಷಣದಲ್ಲಿ ಹೇಳಿದ್ ಇಟ್ಕೊಂಡು ಮಾಡಲ್ಲ. TFR ನೋಡಿದ್ರೆ ಮುಸ್ಲಿಮರ ಜನಸಂಖ್ಯೆ TFR ಕಡಿಮೆ ಆಗ್ತಾ ಇದೆ ಹಿಂದೂಗಳಿಗಿಂತ.
ಅರ್ಥ ಆಯ್ತಾ?
ಅಂದ್ರೆ ಜನರ ಪ್ರಮಾಣ ಏನದು, ಫಲವತ್ತತೆಯ ಪ್ರಮಾಣ, ಮಹಿಳೆಯ ಗರ್ಭ ಧರಿಸುವ ಫಲವತ್ತತೆಯ ಪ್ರಮಾಣ.
ಫಲವತ್ತತೆಯ ಪ್ರಮಾಣ TFR ಅಂದ್ರೆ ಒಂದು ಮಹಿಳೆ ತನ್ನ ಸಂತಾನೋತ್ಪತ್ತಿ ಅವಧಿಯ ಒಳಗೆ, ಆ ಅವಧಿಯ ಒಳಗೆ ಸರಾಸರಿ ಎಷ್ಟು ಮಕ್ಕಳನ್ನು ಹೆರ್ತಾಳೆ ಅಥವಾ ಹೆರುವಂತ ಸಾಮರ್ಥ್ಯ ಹೊಂದಿದ್ದಾಳೆ. ಈ ಸಾಮರ್ಥ್ಯ, ಫಲವತ್ತತೆಯ ಸಾಮರ್ಥ್ಯ ಮುಸ್ಲಿಮರಲ್ಲಿ ನಮಗಿಂತ ಕಡಿಮೆ ಆಗ್ತದೆ ಅನ್ನೋದು ಎಲ್ಲ ಡೇಟಾಗಳಲ್ಲಿ ಕಂಡು ಬರ್ತಾ ಇದೆ.
ಹೌದು, ಓಹೋ, ಓಕೆ.
ಅರ್ಥ ಆಯ್ತಾ? ಆಮೇಲೆ ನಮ್ಮ ಇನ್ನೊಂದು ರೀಪ್ಲೇಸ್ಮೆಂಟ್ ಲೆವೆಲ್ ಅಂತ ಫಲವತ್ತತೆ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಒಂದು ಹಿಂದೂಗಳಿಗಿಂತಲೂ ಫಲವತ್ತತೆ ಪ್ರಮಾಣ ಕಡಿಮೆ ಆಗ್ತಿದೆ ಮುಸ್ಲಿಮರದು.
ಸೊ ಇವು ಯಾವ ಡೇಟನು ನಮ್ಗಿನ್ ಜಾಸ್ತಿ ಆಗ್ತಿದ್ದಾರೆ ಅನ್ನೋದಕ್ಕೆ ಇವ್ರ ಡೇಟಾ ಪ್ರಕಾರನೇ, ಅದು ಯಾರೋ ಬೇರೆಯವ್ರು ಹೇಳಿರೋದಲ್ಲ.
ಹ್ಮ್
NFHS 1921 data ತೆಗೆದು ನೋಡಿದ್ರೆ ನಿಮ್ಗೆ ಆ ಪುಸ್ತಕದಲ್ಲಿ ಇದೆ, ನೋಡ್ಬೋದು ನೀವು.
ಹ್ಮ್ ಹ್ಮ್
ಡೀಟೇಲಾಗಿ ಕೊಟ್ಟಿದ್ದೀನಿ ನಾನು. ನೀವು ಯಾವುದೇ ತೆಗೆದು ನೋಡಿರೋ ಪುಸ್ತಕಗಳಲ್ಲಿ ಅವರ ಸರ್ಕಾರಿ ಡೇಟಾ ತೆಗೆದು ನೋಡಿದ್ರು ಸಿಗ್ತದೆ. ಇನ್ನೊಂದು ಏನು ಅಂದರೆ ರೀಪ್ಲೇಸ್ಮೆಂಟ್ ಲೆವೆಲ್ಗೂ ತಲುಪ್ತಾ ಇದೀವಿ ನಾವು. ಅಂದರೆ ಬದಲಿ ಮಟ್ಟ ಅಂತಾರೆ. ಅಂದರೆ ಅದು 2.1%ಗೆ ನಾವು ತಲುಪಿಟ್ರೆ ಈ ಫರ್ಟಿಲಿಟಿ ರೇಟು, ಅದು ಬದಲಿ ಮಟ್ಟ, ಅದಕ್ಕಿಂತ ಕಡಿಮೆ ಆಗಿ ಹೋಗಬಾರ್ದು. ಅದಕ್ಕಿಂತ ಕಡಿಮೆ ಹೋದರೆ ಜನಸಂಖ್ಯೆಯಲ್ಲಿ ತುಂಬ ಬೇಡವ ಅಳಿವು ಉಳುವಿನ ಪ್ರಶ್ನೆ ಆಗುತ್ತೆ.
ಓಕೆ ಓಕೆ. ಜನಸಂಖ್ಯೆ ಅಳಿವು ಉಳಿವಿನ ಪ್ರಶ್ನೆ ಅದು
ಅದು ನಮ್ಮ ದೇಶಕ್ಕೆ ಯಾವುದೇ ಒಂದು ಉತ್ಪನ್ನ, ಮಕ್ಕಳ ಉತ್ಪನ್ನತೆ ಕಡಿಮೆ 2.1ಕ್ಕಿಂತ ರೀಪ್ಲೇಸ್ಮೆಂಟ್ ಲೆವೆಲ್ ಕಡಿಮೆ ಆದರೆ ಅದು ಮಾನವ ಸಂಪನ್ಮೂಲಕ್ಕೆ ಹೊಡೆತ ಅನ್ನೋ ರೀತಿ.
ಕಡಿಮೆ ಆಯ್ತು. ಮಾನವ ಸಂಪನ್ಮೂಲಕ್ಕೆ ಹೊಡೆತದು. ಈ ಮುಸ್ಲಿಮರ ಓಲೈಕೆ ಎಲ್ಲ ಮಾಡ್ತಾ ಇದ್ದಾವೆ ಇತ್ತೀಚಿನ ಕೆಲವು ಸರ್ಕಾರಗಳು. ಆಮೇಲೆ ಮುಸ್ಲಿಮರಿಗೆ ಮೀಸಲಾತಿ ಎಲ್ಲ ಕೊಡ್ತಾ ಇದ್ದಾವೆ, ಅದು ಯಾಕೆ ಕೊಡಬೇಕು ಅಂತ.
ಮುಸ್ಲಿಮರು ಓಲೈಕೆ <laughs> ಅದನ್ನು ಕೂಡ, ಅದು ಕೂಡ ಒಂದು ಸುಳ್ಳು ಮತ್ತು ಒಂದು ಅಪಪ್ರಚಾರ ಖಂಡಿತವಾಗಿ.
ಹ್ಮ್
ಅವರಿಗೆ ಏನು ಮೀಸಲಾತಿ ಕೊಟ್ಟಿದ್ದೀರಾ ನೀವು ತೆಗೆದು ನೋಡಬೇಕು. ಅವರಿಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ಅವರಿಗೆ ಓಲೈಕೆ ಮಾಡಿದ ಒಂದು ಸಚಾರ್ ಕಮಿಟಿ ವರದಿ ಬರ್ತದೆ. ಆ ವರದಿ ಪ್ರಕಾರ ಅದು ಸರ್ಕಾರದವರೇ, ಅದು ವಾಜಪೇಯಿ ಅವರ ಸರ್ಕಾರ ಇದ್ದಾಗಲೇ ಮಾಡಿರುವಂಥದ್ದು. ಆ ವರದಿ ಎಲ್ಲ ಕಡೆ ನೋಡ್ಬಿಟ್ಟು ಅವರ ಒಂದು ಸ್ಥಿತಿಗತಿಯನ್ನು ಹೇಳ್ತದೆ. ಅವರ ಪ್ರಕಾರ ನೀವು ಸರ್ಕಾರದಿಂದ ಕೊಡ್ತಿರೋವಂಥ ಯಾವುದೇ ಒಂದು ಬೆನಿಫಿಟ್ಗಳು ಕೂಡ ಅವರಿಗೆ ಸರಿಯಾಗಿ ತಲುಪ್ತಿಲ್ಲ. ಸರ್ಕಾರದಲ್ಲಿರುವಂಥ ಕೆಲಸಗಳು ನೀವು ಹೇಳ್ತೀರ ಅವ್ರಿಗೆ ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಅಂದರೆ ಅವ್ರಿಗೆ ಇರೋದು ನೀವು ಅಲ್ಲಿ ಡೀಟೇಲ್ ಕೊಟ್ಟಿದ್ದೀನಿ ನೋಡಿ, ಎಲ್ಲ 4 ಪಾಯಿಂಟ್ ರೈಲ್ವೆನಲ್ಲಿ 4 ಪಾಯಿಂಟ್ ಅದೆಷ್ಟೋ ಪರ್ಸೆಂಟ್ ಬರ್ತದೆ. ಅವ್ರದ್ದು ಪಾಪ್ಯುಲೇಷನ್ ಎಷ್ಟಿದೆ, 14.9% ಇದೆ. ನೀವು ಅದಕ್ಕೆ ತಕ್ಕನಾಗಾದ್ರೂ ಕೊಡಬೇಕಲ್ಲ, ಇಲ್ಲ. ಆಮೇಲೆ ಅಲ್ಲಿ ಈ ಸರ್ಕಾರದಲ್ಲಿರೋ ಕೆಲಸಗಳು ಕೂಡ ಮೋರ್ ದ್ಯಾನ್ 80% ಅಷ್ಟು ಎಲ್ಲ ಕಡಿಮೆ, ಅಂದರೆ P1 ಕೆಲಸ, ಆ ಕೆಲಸ, ಈ ಕೆಲಸ, ಕಡಿಮೆ ಶ್ರೇಣಿಯ ಕೆಲಸಗಳೇ ಹೊರತು ಹೈಯರ್ ಲೆವೆಲ್ನಲ್ಲಿ ಇರೋರಲ್ಲ. ಎಲ್ಲೋ ಕೆಲವರು ಎಲ್ಲರಿಗೂ ಹಂಗೆ ಅನಿಸ್ತದೆ ನೋಡಿ. ಒಂದು ಟ್ವಿಟ್ಟರ್ನಲ್ಲಿ ಯಾರೋ ಹಾಕ್ತಾರೆ, ಒಂದು ಮಹಿಳೆ, ಓ ನಾನಲ್ಲಿ ಹೋಗುವಾಗ ಅದೆಲ್ಲೋ ಒಂದು ಕಡೆ ಬೆನ್ಸನ್ ಟೌನಲ್ಲಿ ಹೋಗ್ತಿದ್ದೆ, ಅಲ್ಲೆಲ್ಲ ರೋಡ್ ಬ್ಲಾಕ್ ಆಗೋಗ್ಬಿಟ್ಟಿತ್ತು, ಅಜಾನ್ ಫ್ರೈಡೇ ಇತ್ತು, ಮಸೀದಿಗೆ ಎಲ್ಲ ಜನ ತುಂಬಿಕೊಂಡು ನೋಡಿ ಇವರು ಪಾಪ್ಯುಲೇಷನ್ 30% ಆಗ್ತಾ ಇದೆ, ಇನ್ನು ಮುಂದೆ ಇವ್ರು ಶರಿಯಾ ಲಾ ತರ್ತಾರೆ, ನಾವು ಹಿಂದೂಗಳನ್ನ ಹಿಂದೆ ಹಾಕ್ತಾರೆ ಅಂತೆಲ್ಲ ಟ್ವಿಟರ್ನಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಶರಿಯತ್ ತರ್ತಾರೆ. ಹೌದು
ಅದನ್ನ ನೋಡಿ ಜನಗಳಿಗೆ ಸತ್ಯ ಏನೋ ಅನಿಸ್ಬಿಡ್ತದೆ. ಯಾರು ಹೋಗಿ ಎಲ್ಲ ಡೇಟಾ ತೆಗೆದು ಓದ್ತಾರೆ? ಯಾರ ನಾನೀಗ ಕುತ್ಕೊಂಡು ಅವ್ರು ಕಳೆದೋಗಿರ್ತಾರೆ.
ಹೌದು, ಜನಸಾಮಾನ್ಯರು ಅವ್ರವ್ರ ಬದುಕಲ್ಲೇ ಅವ್ರು ಕಳೆದೋಗಿರ್ತಾರೆ,
ಈಗ ನಾನಾದ್ರೂ ಇದನ್ನೆಲ್ಲ ಕುತ್ಕೊಂಡು ಓದ್ತಾ ಕೂತಿರ್ಲಿಲ್ಲ, because ಪುಸ್ತಕ ಬರದೆ ಅದಕ್ಕೆ ಅದೆಲ್ಲ ತೆಗೆದು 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 ಓದಿದಾಗ ಸತ್ಯ ಏನು ಅಂತ ಗೊತ್ತಾಯ್ತು.
ಓದ್ಬೇಕಾಗತ್ತೆ. ಹೌದು, ಎಲ್ಲ ನಾವು ವಾಟ್ಸಪ್ಪಲ್ಲಿ ಬಂದಿದ್ದೆ ಸತ್ಯ ಅನ್ಕೋಬೇಕು.
ವಾಟ್ಸಪ್ಪಲ್ಲಿ ಬಂದಿದ್ದು, ಆಮೇಲೆ ಇಲ್ಲಿ ಭಾಷಣದಲ್ಲಿ ಹೇಳುವಂಥದ್ದು ಸತ್ಯ ಅಂತ ಅನ್ಕೊಳ್ತೀವಿ.
ಅಲ್ಲ, ಈ ಮುಸ್ಲಿಮರು ಲವ್ ಜಿಹಾದ್ ಮಾಡ್ತಿದ್ದಾರೆ, ಏನೇನೋ ಮಾಡಿ ಮತಾಂತರ ಮಾಡ್ತಿದ್ದಾರೆ. ಅದರಲ್ಲೂ ಕ್ರಿಶ್ಚಿಯನ್ಸ್ ಅಂತರೂ ಮತಾಂತರಕ್ಕೋಸ್ಕರ ಸಭೆ ಸಮಾರಂಭಗಳು ಮಾಡ್ತಿದ್ದಾರೆ ಅನ್ನೋದೆಲ್ಲ ಇದೆ. ಲವ್ ಜಿಹಾದ್ ಅನ್ನೋದು ಸತ್ಯನ ಅದು?
ಲವ್ ಜಿಹಾದ್ ಅನ್ನೋದು ಶುದ್ಧ ಸುಳ್ಳು. ಯಾಕೆಂದ್ರೆ ಅವರ ಸರ್ಕಾರದಲ್ಲಿ ಲೋಕಸಭೆಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಕೇರಳದ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ,
ಕೇರಳ ಮೂವಿಯಲ್ಲಿ ಎಷ್ಟೋ 32,000 ಯುವತಿಯರನ್ನ
ಅದು ಹೇಳ್ತೀವಿ. ಕೇರಳದ ಬಗ್ಗೆ ಪ್ರಶ್ನೆ ಬಂದಾಗ ಅವ್ರದ್ದೇ ಒಬ್ರು ಮಿನಿಸ್ಟ್ರ್ ಹೇಳ್ತಾರೆ, ಇಲ್ಲ ಆ ಥರದ್ದು ಯಾವುದು ಘಟನೆ ನಡೆದಿಲ್ಲ ಅಂತ. ಹೈಕೋರ್ಟ್, karnataka ದ ಹೈಕೋರ್ಟ್ ಒಂದು ಕೇಸ್ ಬರ್ತದೆ ಇಲ್ಲಿಗೆ, ಅದನ್ನ ಇದು ಮಾಡಲಿಕ್ಕೆ CIB ಇವ್ರನ್ನ ಇದು ಮಾಡ್ತದೆ, ತನಿಖೆ ಮಾಡಲಿಕ್ಕೆ ಕಳಿಸ್ತದೆ.
ತನಿಖೆ ಮಾಡ್ತಾರೆ.
ಅದರಲ್ಲೂ ಕೂಡ ಅಂಥದ್ದೇನೂ ಆಗಿಲ್ಲ, ತಪ್ಪು ಅದು ಅಂತ. ಅದು ಆ ಹುಡುಗಿ ತಂದೆನೇ ಕೇಸ್ ಹಾಕಿರ್ತಾರೆ, ಅದು ತಪ್ಪು ಅಂತ ಗೊತ್ತಾಗ್ತದೆ. ಇನ್ನೊಂದು ಕೇರಳದಲ್ಲಿ ಕೇರಳ ಹೈಕೋರ್ಟ್ ಕೂಡ NIA ಕೊಡ್ತದೆ ತನಿಖೆ ಮಾಡಲಿಕ್ಕೆ, ಅವರು ಕೂಡ ಅದು ಸತ್ಯ ಅಲ್ಲ ಅಂತ ಹೇಳ್ತಾರೆ. ಇವರು ಇದನ್ನು ವಾಟ್ಸಪ್ಗಳಲ್ಲಿ ವಿಡಿಯೋಗಳು ಮಾಡಿಕೊಂಡು ಹಂಚುತ್ತಾರೆ ಹೊರತು, ಉದಾಹರಣೆಗೆ ನೋಡಿ, UPನಲ್ಲಿ ಒಂದು ವಿಡಿಯೋ ಶುರು ಆಗ್ತದೆ ಎಲ್ಲ ಕಡೆನೂ. ಏನು, ಅಲ್ಲೊಂದು ಹುಡುಗ ಹುಡುಗಿ ಕೂತಿದ್ದಾರೆ, ಪೊಲೀಸ್ನವ್ರು ಬರ್ತಾರೆ, ಹುಡುಗಿ ಏನೋ ಕಾರ್ಡ್ ತೋರಿಸ್ತಾಳೆ, ಹುಡುಗ ಏನೋ ಕಾರ್ಡ್ ತೋರಿಸ್ತಾರೆ, ಅವನೇನೋ ತೋರಿಸ್ತಾನೆ, ಅಷ್ಟೇ ಗಲಾಟೆ ಆಗ್ತದೆ. ಹುಡುಗನ್ನ ಹಿಂಗೆ ಹೇಳೋ ಪೊಲೀಸ್ನವ್ರು, ಇದು ಎಲ್ಲ ಕಡೆ ಈ ಚಿತ್ರ ಬರ್ತದೆ, ಪಿಕ್ಚರು. ಅದು ಹೇಳ್ತಾರೆ ನೋಡಿ ನೀವು ಕತೆ ಏನು ಹೇಳುತ್ತೆ, ಆ ಹುಡುಗಿಗೆ ಆ ಹುಡುಗ ಮುಸ್ಲಿಂ ಅಂತಾನೆ ಗೊತ್ತಿರಲಿಲ್ಲ. ಅವರಿಬ್ಬರು ಆ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಪೊಲೀಸ್ನವ್ರು ಬಂದು ಯಾರು ನೀವು ಅಂತ ವಿಚಾರಿಸಿದಾಗ ಅವರು ID card ತೋರ್ಸಕ್ಕೆ ಹೇಳಿದ್ರು. ಹುಡುಗಿ ಏನೋ ಧೈರ್ಯವಾಗಿ ID card ತೋರಿಸಿದ್ಲು, ಅವಳ ಹೆಸರು, ಅವಳು ಹಿಂದೂ ಆಗಿದ್ಲು. ಹುಡುಗ ID card ತೋರಿಸು ಅಂದಾಗ ತೋರಿಸ್ಲಿಲ್ಲ. ಯಾಕೆ ಅಂದ ಅವರು ಒಂದೇಟ್ ಕೊಡ್ತಾರೆ, ಆವಾಗ ಅವ್ನು ತೋರಿಸ್ತಾನೆ, ನೋಡಿದ್ರೆ ಒಂದು ಮುಸ್ಲಿಂ ಆಗಿರ್ತಾನೆ.
ಮುಸ್ಲಿಂ
ಆದ್ರೆ ಹುಡುಗಿಗೆ ಅದು ಗೊತ್ತೇ ಇಲ್ಲ, ಅವ್ನು ಹಿಂದೂ ಅಂತ ಹೇಳ್ಕೊಂಡು ಬರೀ ಅವ್ನ ಲಾಕೆಟ್ ನೋಡ್ಕೊಂಡು ಅವ್ನ ಬಲೆಗೆ ಬಿದ್ದಿರ್ತಾಳೆ. ನಿಮ್ಮ ಮಕ್ಕಳನ್ನ ಈ ರೀತಿ ಆಗದೆ ಇರಂಗೆ ನೋಡ್ಕೊಳ್ಳಿ ಅಂತ ಅವರು ಅಲ್ಲೇನೋ ಒಂದು ಪೊಲೀಸ್ ಸ್ಕ್ವಾಡ್ ಮಾಡಿರ್ತಾರೆ.
ಹೌದಲ್ಲ,
ಅವರುಗಳು ಅಂದರೆ ಈ ಲೋಕಲ್ ಸಂಘ ಪರಿವಾರದವರು ಅವ್ರು ಹಾಕ್ತಾರೆ. ಕೊನೆಗೆ ಇದನ್ನ ಯಾವುದೋ ಒಂದು ಪತ್ರಿಕೆ, ಲಾಜಿಕಲ್ ಇಂಡಿಯಾ ಅನ್ಸುತ್ತೆ, ಅವರು ಫ್ಯಾಕ್ಟ್ ಚೆಕ್ ಮಾಡ್ತಾರೆ. ಕೊನೆಗೆ ಆ ಪೊಲೀಸ್ ಯಾರು ಅದನ್ನು ಅವ್ರನ್ನ ಇದು ಹಿಡ್ದಿರ, ಅವ್ರನ್ನೂ ಹೋಗಿ ಅವರು ಟ್ರಾನ್ಸ್ಫರ್ ಆಗಿರ್ತಾರೆ, ಅವ್ರಿಗೆ ಹೋಗಿ ತೋರಿಸ್ತಾರೆ ಇದೇನು ವಿಡಿಯೋ ಅಂತ. ಅವ್ರು ಹೇಳ್ತಾರೆ ಇದು ಭಾಳ ನನ್ಗೆ ನೆನಪಾಗ್ತಿಲ್ಲ, ಭಾಳ ಭಾಳ ಹಳೆ ಕಾಲದಿದು, ಖಂಡಿತವಾಗೂ ಇದು ಲವ್ ಜಿಹಾದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಬಹುಶಃ ಬೇರೆ ಯಾವುದೋ ಪ್ರಕರಣದ್ದಿದೆ, ಇದು ಖಂಡಿತವಾಗೂ ಅದಲ್ಲ ಅಂತ ಅವ್ರು ಕ್ಲಿಯರ್ ಮಾಡ್ತಾರೆ.
ಪ್ರಕರಣ.
ಆದರೆ ಏನಾಗ್ತಿದೆ ಗೊತ್ತಾ, ಇವ್ರು ಒಂದು ಸುಳ್ಳನ್ನು ಹೇಳ್ಬಿಡೋದು, ಎಲ್ಲಕ್ಕೂ ಒಂದು ವಿಡಿಯೋ ಮಾಡೋದು, ಒಂದು ಕತೆ ಕಟ್ಟೋದು, ಅಲ್ಲಿಂದ ಇಲ್ಲಿ ಕಟ್ಟು ಪೇಸ್ಟು ಮಾಡೋದು, ಈ ಥರದ್ದು ಸಾವಿರಾರು ಇದೆ. ಫ್ಯಾಕ್ಟ್ ಚೆಕ್ ಮಾಡಿ ನೀವು ನೋಡಿ, ಅಲ್ಲಿ ಸಿಗ್ತದೆ ಎಲ್ಲ ಸುಳ್ಳುಗಳು. ಅದನ್ನು ಹಾಕ್ಬಿಡೋದು ವಾಟ್ಸಪ್ಪಲ್ಲಿ, ಎಲ್ಲರೂ ನೋಡಿದ್ರು, ಎಲ್ಲರೂ ಶೇರ್ ಮಾಡಿದ್ರು, ಎಲ್ಲರೂ ಲಕ್ಷಾಂತರ ಕೋಟ್ಯಾಂತರ ಜನ ನೋಡಾಯ್ತು. ಈಗ ಯಾರೋ ಒಬ್ರು ಫ್ಯಾಕ್ಟ್ ಚೆಕ್ ಮಾಡಿ ಅಥವಾ ನಾನು ಯಾರೋ ಅಲ್ಲಿ ಬೇರೆ ಪುಸ್ತಕ ಬರ್ಕೊಂಡ್ರೆ ಅದನ್ನು ಓದೋರು ಯಾರಿದ್ದಾರೆ, ನಂಬೋರು ಯಾರಿದ್ದಾರೆ? ಈಗ ನನಗೆ ಪರಿಚಯದವರು ನಾನು ಇದು ಹೇಳಿದ್ರೆ ನೀವು ಬರ್ದಿರೋ ಸತ್ಯ ಅಂತ ಏನು ಅಂತ ಕೇಳ್ತಾರೆ.
ಹೌದು.
ಅರೆ, ನಾನು ಸರ್ಕಾರದ ಡೇಟಾನೇ ತಗೊಂಡು ಬರ್ದಿದ್ದೀನಿ, ಇಲ್ಲಿ ಫ್ಯಾಕ್ಟ್ ಚೆಕ್ ಆಗಿದೆ, ಹೈಕೋರ್ಟಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ರು ಜನ ನಂಬ್ಲಿಕ್ಕೆ ತಯಾರಿಲ್ಲ. ಏನು ಮಾಡೋದು?
ಹೌದು.
ಶಿವಸುಂದರ್ ಅವ್ರು ಹೇಳೋ ಹಾಗೆ ಜನಗಳ, ಅದರಲ್ಲೂ ಮಧ್ಯಮ ವರ್ಗದ ಹಿಂದೂಗಳ ಮನಸ್ಸಿನಲ್ಲಿ ಆಳಕ್ಕೆ, ಮನಸ್ಸಿನ ಆಳಕ್ಕೆ ಇದನ್ನ ಬಿತ್ತು ಬಿಟ್ಟಿದ್ದಾರೆ ಇವರು ಅಷ್ಟು ವರ್ಷದಿಂದ.
ಅದೇ ಕೆಲಸ ಮಾಡ್ಕೊಂಬಂದಿದ್ದಾರೆ.
ಮುಸ್ಲಿಮ್ರು ಸರಿ ಇಲ್ಲ, ನಾವುಗಳ ಅಪಾಯದಲ್ಲಿದ್ದೀವಿ, ಕ್ರಿಶ್ಚಿಯನ್ ಸರಿ ಇಲ್ಲ ಅಂತ. ಆಮೇಲೆ ಬಲವಂತದ, ನನ್ ಕೇಳಿದ್ರೆ ಯಾರೋ ಬಲವಂತದ ಆಗ್ತಾ ಇದೆ, ಏನು ಕನ್ವರ್ಷನ್ ಆಗ್ತಾ ಇದೆ, ಬಲವಂತವಾಗಿ ಆಗ್ತಾ ಇಲ್ಲ. ಎಲ್ಲೋ ಒಂದೋ ಎರಡೋ ಆಗಿದೆಯೋ ನನ್ಗೆ ಗೊತ್ತಿಲ್ಲ, ಆದ್ರೆ ಇವ್ರು ಹೇಳೋ ಮಟ್ಟಕ್ಕೆ ಆಗಿಲ್ಲ, ಆ ಥರ ಎಲ್ಲೂ ಕಾಣಿಸ್ತಿಲ್ಲ. ನಿಜ ಹೇಳಬೇಕು ಅಂದ್ರೆ ಒಂದು ಕೇರಳದೊಂದು ಇದು ಬರ್ತದೆ ರಿಪೋರ್ಟು, ಅದ್ರ ಪ್ರಕಾರ ಹಿಂದೂಗಳಲ್ಲೇ ಜಾಸ್ತಿ, ಬೇರೆ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಬಂದವರು ಜಾಸ್ತಿ ಇದ್ದಾರೆ. ಹಂಗಾರೆ ನೀವ್ಯಾಕೆ ಅದನ್ನ ಧರ್ಮಾಂತರ ಅಂತ ಕರೆಯಲ್ಲ ಅಲ್ವಾ?
ಬಟ್ ಹಿಂದೂ ಧರ್ಮಕ್ಕೆ ಯಾವ ಜಾತಿಗೆ ಬರ್ತಾರೆ ಅವರು?
ಅಲ್ಲ, ಈಗ ಇವ್ರು ಘರ್ವಾಪಸಿ ಮಾಡ್ಕೊಳ್ತಿದಾರಲ್ಲ, ಘರ್ವಾಪಸಿ ಅಂತೂ ಅವ್ರು ಯಾರೋ ತೊಗಾಡಿ ಅನ್ನೋರು ಹೇಳ್ತಾರೆ, ಹೇಳಿ ಆ ಕಾಲದಲ್ಲಿ ಹೇಳಿದವರು ಲಕ್ಷ ಲಕ್ಷಾಂತರ ಜನಗಳನ್ನ ಹಿಂದೂ ಘರ್ವಾಪಸಿ ಮಾಡ್ಕೊಂಡಿದ್ದಾರೆ.
ಗರ್ವಾಪಸಿ ಮಾಡ್ತಿದಾರೆ ಅದು.
ಅದ್ ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಅದಾದ್ರೆ ಮತಾಂತರ ಅಲ್ವಾ? ಇಲ್ಲ ಇಲ್ಲ, ನಾವು ಅವ್ರ ಮನವೊಲಿಸಿ ಕರ್ಕೊಂಡ್ ಬರ್ತಾ ಇದೀವಿ. ಇವರು ಅದೇ ಹೇಳ್ತಾರೆ, ಮನವೊಲಿಸಿ ಕರ್ಕೊಂಡ್ ಬರ್ತಿದೀವಿ. ಒಟ್ಟಾರೆ ನಾನು ಯಾಕೆ ಅವ್ರು ಮತಾಂತರ ಆದ್ರು, ನಾವು ಹಳ್ಳಿಗಳಲ್ಲೆಲ್ಲ ತುಂಬಾ ಕೆಲಸ ಮಾಡುವಾಗ ವಿಚಾರಿಸ್ತಿದ್ವು, ಅವ್ರು ಹೇಳ್ತಾರೆ, ನೋಡಿ ಮೇಡಮ್, ನಾವು ಯಾಕೆ ಮತಾಂತರ ಆಗ್ತಾರೆ ಅಂತ ಕೇಳಿದಾಗ ಇದು ಬರ್ತದೆ ನೋಡಿ, ನಮ್ಮನ್ನ ಅವರು ಎಲ್ಲಿ ಪೂಜೆ ಮಾಡ್ತಾರೆ ಅದೇ ಜಾಗದಲ್ಲಿ ನಮ್ಮನ್ನು ಕೂರಿಸ್ತಾರೆ, ಅವ್ರ ಮನೆ ಒಳಗೆ ಕರೆದು ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಚೇರ್ ಮೇಲೆ ಕೂರಿಸ್ತಾರೆ, ಅವ್ರು ಕುಡಿಯೋ ಕಪ್ಪಲ್ಲೇ ನಮಗೂ ಕೊಡ್ತಾರೆ.
ಹೌದು.
ನಮ್ಗೆ ಹೆಸರು ಕೊಡುವ ಕೂಡ ಸ್ವಲ್ಪ ಚಂದ ಚಂದದ ಇಟ್ಟಿದ್ದಾರೆ, ಚನ್ನಿ ಪನ್ನಿ ಅಂತ ಕರ್ಕೊಂಡಿಲ್ಲ, ಮರ್ಯಾದೆ ಕೊಡ್ತಾರೆ. ಅಲ್ಲ, ಅಲ್ಲೂ ಶೋಷಣೆ ಇದೆ, ಇಲ್ಲ ಅಂತಿಲ್ಲ, ಆದ್ರೆ ಇಂಥ ಮಟ್ಟಿನ ಶೋಷಣೆ ಇಲ್ಲ ನಮ್ಮಲ್ಲಿ ನಡೀತಲ್ಲ ಆ ಕಾಲದಲ್ಲಿ, ಇಂಥ ಮಟ್ಟಿನ ಶೋಷಣೆ ಇಲ್ಲ. ಈ ಮೀನಾಕ್ಷಿಪುರಂ ಇದರಲ್ಲಿ ತಮಿಳ್ನಾಡಲ್ಲಿ ದೊಡ್ಡ ಮಟ್ಟಿಗೆ ಸುಮಾರು 1,000 ಜನ ದಲಿತರು ಕನ್ವರ್ಟ್ ಆದರು ಅಂತ ಬರ್ತದೆ. ಅದನ್ನು ಹೋಗಿ ಇವ್ರೂ ಹೋಗಿ ನೋಡ್ತಾರೆ, ಏನಿಲ್ಲ, ಅವ್ರು ಏನು ದೊಡ್ಡ ದುಡ್ಡೇನು ಕೊಟ್ಟಿರಲ್ಲ, ಒಂದು 500 ರೂಪಾಯಿದು ಊಟ ಹಾಕ್ಸಿರ್ತಾರೆ ಅಂತ ಗೊತ್ತಾಗ್ತದೆ. ಅವ್ರನ್ನೆಲ್ಲ ಪೇಪರ್ನವ್ರು ಕೇಳಿದಾಗ, ಹೌದು ನಾವು ಬಂದು, ಯಾಕೆ ಅಂದರೆ ನಮ್ಮ ನಾಯಿಗಳ ಥರ ನೋಡ್ಕೊಳ್ತಿದ್ರು ಅವರು. ಬಸ್ಸಲ್ಲಿ ಸೀಟಲ್ಲಿ ನಾವು ಕೂತ್ರೆ ಅವ್ರು ಎದ್ದು ಬಿಡೋರು. ನಮಗೆ, ನಾನು ಟೀಚರ್ ಆಗಿದ್ದೆ, ನನಗೆ ಒಂದು ಬಾಡಿಗೆ ಮನೆ ಸಿಗ್ತಿರ್ಲಿಲ್ಲ. ಅಲ್ರಿ, ನೀವು ಹೇಳ್ತೀರಾ ನಿಮ್ಮ ವರ್ಣ ವ್ಯವಸ್ಥೆಯಲ್ಲಿ ನೀವು ಹೇಳೋ ಪ್ರಕಾರ ಏನು, ಅಯ್ಯೋ ಅದು ಯಾರಿಗೆ ಬುದ್ಧಿವಂತ ಇದ್ದಾನೆ ಅವನು ಬ್ರಾಹ್ಮಣ, ಅದು ಜಾತಿಯ ಆಧಾರದ ಮೇಲೆ ಮಾಡಿದ್ದಲ್ಲ, ಅದು ನೀವು ಮಾಡೋ ಕಸುಬಿನ ಆಧಾರದ ಮೇಲೆ ಮಾಡಿದ್ದು ಅಂತ ವೃತ್ತಿ ಆಧಾರಿತ ಅಂತ ಹೇಳ್ತೀರಾ.
ವೃತ್ತಿ ಆಧಾರಿತ, ಹೌದು.
ಇವತ್ತು ಯಾವ ವೃತ್ತಿಗಳನ್ನು ಒಬ್ರು ಇಟ್ಕೊಂಡು ಕೂತೀರಿ? ಈಗ ಮುಸ್ಲಿಮರು ಚಮಾರಿಕೆ ಮಾಡ್ತಾರೆ, ಆಮೇಲೆ ಬ್ರಾಹ್ಮಣರು ಶೂ ಬಾಟಾ ಅಂಗಡಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರನ್ನ ಏನಂತ ಕರಿಬೇಕು ನೀವು?
ಶಾಪ್ ಇಟ್ಕೊಂಡು, ಹೌದು.
ಅದು ಇವತ್ತಿಗೆ ಅಪ್ಲೈ ಆಗಲ್ಲ ಒಂದು. ಎರಡನೇದು, ನೀವು ಅವ್ರನ್ನ ಓಕೆ, ಬ್ರಾಹ್ಮಣರಿಗೆ ಬುದ್ಧಿವಂತರಿದ್ರು, ಜ್ಞಾನ ಇತ್ತು, ತಿಳುವಳಿಕೆ ಇದ್ದರು, ಬ್ರಾಹ್ಮಣರಾದರು ಅಂತ ಹೇಳ್ತೀರ. ತಿಳುವಳಿಕೆ ಬಂದ್ರೆ ತಾನೇ ಯಾರು ಬ್ರಾಹ್ಮಣ ಆಗೋದು, ಓದ್ಕೊಂಡ್ರೆ ತಾನೇ ಬ್ರಾಹ್ಮಣ ಆಗೋದು.
ತಿಳುವಳಿಕೆ ಕೊಟ್ಟರೆ ತಾನೆ. ಹೌದು
ನೀವು ವೇದ ಓದಿದ್ರೆ ನಿಮಗೆ ಕಾದ್ ಸೀಸ ಹಾಕ್ತೀವಿ, ನಾಲ್ಗೆ ಇದು ಮಾಡ್ತೀವಿ ಅಂತ ಅಂದ್ರೆ ಅದು ಶೂದ್ರರಿಗೆ, ಪಂಚಮರಿಗೂ ಅಲ್ಲ. ಪಂಚಮರು ಅಂದ್ರೆ ದಲಿತರು ಇವರೆಲ್ಲ.
ಹೌದು.
ಅವರಂತೂ ಅವ್ರ ಹಿಂದೆ, ನಮ್ಮ ತಾಯಿ ಹೇಳೋರು ಆ ಕಾಲದಲ್ಲಿ, ಹಿಂದೆ ಬ್ರಾಹ್ಮಣರು ಬೀದಿಲಿ ಅಗ್ರಹಾರದಲ್ಲಿ ಹೋಗ್ಬೇಕಾದ್ರೆ ಅವ್ರ ಹಿಂದಕ್ಕೆ ಈ ಇದ್ರದ್ದು ಪೊರ್ಕೆ ಇರುತ್ತೆ ನೋಡಿ ದೊಡ್ಡದು,
ಪೊರ್ಕೆ ಕಟ್ಕೊಂಡ್ಬರ್ಬೇಕು, ತೆಂಗಿನ ಚಿಪ್ಪನ್ನ ಮುಂದೆ ಕಟ್ಕೊಂಡ್ಬರ್ಬೇಕು, ಹಿಂದೆ ಪೊರ್ಕೆ ಕಟ್ಕೊಂಡ್ಬರ್ಬೇಕು.
ಪೊರ್ಕೆ ಕಟ್ಕೊಂಡು ಅವ್ರ ನೆರಳು, ಅವ್ರನ್ನ ಇದು ನಡೆದಿದ್ದನ್ನ ಅವರೇ ಗುಡ್ಸ್ಕೊಂಡು ಹೋಗ್ಬೇಕಾಯ್ತು. ಅವ್ರ ನೆರಳು ಕೂಡ ಇವ್ರಿಗೆ ತಾಗಬಾರ್ದಾಗಿತ್ತು, ಅವ್ರ ಹೆಜ್ಜೆ ಇರಬಾರ್ದು, ಅವ್ರ ನೆರಳು ತಾಗಬಾರ್ದು.
ಅವ್ರ ಹೆಜ್ಜೆ ಇರಬಾರ್ದು. ಹೌದು, ಮಧ್ಯಾಹ್ನ ಬರ್ಬೇಕು ಅವ್ರು.
ಆ ರೀತಿ ನೀವು ಅವ್ರನ್ನ ನಡೆಸ್ಕೊಂಡು ಇವತ್ತು ನೀವು ಅಲ್ಲಿ ಹೋಗ್ತೀರಾ ಅಲ್ಲಿ ಹೋಗ್ತೀರಾ ಅಂದ್ರೆ ನೀವು ದಬ್ಬಿದ್ರಿ, ಇನ್ನೊಬ್ರು ಕರ್ಕೊಂಡ್ರು. ಅದೇ ನಾ ಹೇಳ್ತಿರೋದು. ಇವರು ವಿವೇಕಾನಂದ ಅವರು ಇದ್ರ ಬಗ್ಗೆ ತುಂಬ ಬರೆದಿದ್ದಾರೆ, ಹೇಳಿದ್ದಾರೆ. ನನ್ಗೆ ಬೇಸರ ಆಗುತ್ತೆ ನಮ್ಮವ್ರು ಯಾಕೆ ಹಿಂಗೆ ನಡ್ಕೊಳ್ತಾರೆ, ಯಾಕೆ ನೀವು ಡೋಂಟ್ ಟಚ್ವಾದಿಗಳಾಗ್ಬಿಟ್ಟಿದ್ದಾರೆ ಇವರು ಬರ್ತಾ ಬರ್ತಾ ಅಂತ ಬರೀತಾರೆ ಅವರು. ಯಾರಿಗೋ ಲೆಟ್ರ್ ಬರೀ, ಡೋಂಟ್ ಟಚ್ವಾದಿಗಳಾಗಿದ್ದಾರೆ, ನನ್ನ ಮುಟ್ಟಿಸ್ಕೋಬೇಡ, ಮುಟ್ಟಿದ್ರೆ ಮುನಿ ಆದ್ರೆ ಯಾಕೆ ನಿಮ್ಮ ಜೊತೆ ಬರ್ತಾರೆ? ನಾನು ಯಾರನ್ನಾದ್ರೂ ಮುಖ್ಯವಾಗಿ ಜನಗಳಿಗೆ ಮರ್ಯಾದೆ ಬೇಕ್ರಿ, ಗೌರವ ಬೇಕು.
ಹೌದು ಹೌದು
ಅವ್ರು ಊಟ ಮಾಡ್ತಿದ್ದಾರೋ ಇಲ್ವೋ, ಬೆಳಗ್ಗೆ ಊಟ ಮಾಡಿದೀಯಾ, ತಿಂಡಿ ತಿಂದ್ರ ಅಂದ್ರೆ ಹ್ಞೂ ಅಂತಾರೆ ಕೆಲವರು, ತಿಂದಿರಲ್ಲ,
ಹೌದು ಹೌದು.
ಹೇಳ್ಕೊಳ್ಳಲ್ಲ ಅದನ್ನ.
ಹೇಳ್ತಾರೆ.
ಆದ್ರೆ ನೀವು ಅವ್ರನ್ನ ಕೆಟ್ಟದಾಗ ನಡ್ಸ್ಕೊಂಡ್ರೆ ತಡ್ಕೊಳ್ಳಲ್ಲ. ಯಾಕೆ ತಡ್ಕೋಬೇಕು? ಹಂಗಾಗಿ ಮತಾಂತರಗಳಾಗ್ತವೆ. ಅದಕ್ಕೆ ಅದನ್ನ ಕೇಳೋ ಒಂದು ನೈತಿಕ ಇದು ಇಲ್ವೇ ಇಲ್ಲ ನಿಮಗೆ.
ಸಾಕಷ್ಟು ವಿಚಾರಗಳ ಬಗ್ಗೆ ಸುದೀರ್ಘವಾದ ಚರ್ಚೆಯಲ್ಲಿ ಹಂಚ್ಕೊಂಡ್ರೆ ಮೇಡಮ್. ನಿಮ್ಮ ಪುಸ್ತಕ ನೋಡಿದ್ರೆ ಭಾಳಷ್ಟು ವಿಚಾರಗಳು ಇನ್ನೂ ಮಾತಾಡೋದಿತ್ತು ಅಂತ ಅನಿಸ್ತಿದೆ. ಇದರಲ್ಲಿ RSS Hindu ಧರ್ಮದ ಒಂದು ಹಿಂದುತ್ವದ ಒಂದು ವಿಶ್ಲೇಷಣೆ ಜೊತೆಗೆ RSS ಸಂಸ್ಥೆಯ ಹುಟ್ಟು, ಅದರ ಬೆಳವಣಿಗೆ, ಅದರ ಉಪಸಂಸ್ಥೆಗಳು, ಅದರಿಂದ ಆಗುತ್ತಿರುವ ಹಿಂಸಾತ್ಮಕ ಹೆಜ್ಜೆಗಳು, ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಒಂದು ಕನ್ನಡಕ್ಕೆ ಬೇಕಾದ ಒಂದು ದೊಡ್ಡ ಆಕಾರ ಗ್ರಂಥ ಅನ್ನೋ ಥರ ರೀತಿಯಲ್ಲಿ ರಿಸರ್ಚ್ ಮಾಡಿ ನಿಮ್ಮ ಅನುಭವವನ್ನು ಇದರಲ್ಲಿ ಬರೆದಿದ್ದೀರಿ. ದಯವಿಟ್ಟು ವೀಕ್ಷಕರು, ಪ್ರೀತಿಯ ವೀಕ್ಷಕರು ಈ ಪುಸ್ತಕವನ್ನು ಕೊಂಡು ಓದಿ.
Thank you.
ಇದು ಅಭಿರುಚಿ ಪ್ರಕಾಶನದಿಂದ ಮೈಸೂರಿಂದ ಪ್ರಕಟಗೊಂಡಿದೆ. ಇದರ ವಿಳಾಸವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ. ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.